ನೋಡಾತೀನಿ ಒಳಗೆ ಏನ್ ಸಿಗ್ತದೇನಂತ.
ಫುಲ್ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದೀವಿ. ನಮ್ದು ವಾಟರ್ ಸ್ಟೋರೇಜ್ ಇದೇನಿದೆಲ್ಲ ಫುಲ್ ಸ್ಟಾರ್ಟಿಂಗ್ ಪಾಯಿಂಟ್ ನೋಡೋಣ.
ಅದೇ ಸಾತ್ ಕಬರ ಇಲ್ಲಿ ಮುಂದ್ಗಡೆನೆ ಐತಿ. ಬಸ್ ಹಿಂದೆ ಹಾಕಿದ್ವಿ ಫೈನಲಿ. ಸ್ನೇಹಿತರೆ, ನಾವು ಇಲ್ಲಿಂದ ಮುಗಿಸ್ಕೊಂಡ್ ಎಲ್ಲಿ ಹೋಗತ್ತೀವಪ್ಪ ಅಂತಂದ್ರ ಸುರಂಗ ಬಾವಡಿ ಕಡೆ ಹೋಗತ್ತೀವಿ. ನೋಡಿರ್ಬೇಕು, ಅಕ್ಕ ಹೊಡ್ಲಿಕತ್ತಾರ, ಅಕ್ಕ ಡಿಬ್ಬಿ ಎರ್ಸಕತ್ತಾರ. ಬಂದ್ವಿ. ಓಹೋ, ಸೇಫ್ಟಿ ಕರ್ಕೊಂಬಂದ್ರಪ್ಪ ಏನೇ ಅಂದ್ರು. ಈಗ ನಾವು ಹೋಲಗತ್ತೀವಿ ಅಂದ್ರ ಸರ್ಕಾರ ದವಾಖಾನಿಯಿಂದ ಎಕ್ಸಿಟ್ ಆಗತ್ತೀವಿ. ಒಳಗಡೆ ನೋಡಕತ್ತಿರ್ಬೇಕು ಸರ್ಕಾರ ದವಾಖಾನಿ ಇನ್ನೊಂದು ಪ್ಲೇಸ.
ವಾವ್, ಬಸ್ ನೋಡಲ್ಲ ಎಷ್ಟು ಫಿಟ್ ಐತಿ.
ಎಲ್ಲಾರು ನಮಗೆ ನೋಡಕತ್ತಾರಕ್ಕ ಅವರು.
ಬಾಯ್ ಮಾಡಲ್ಲ ಅವ್ರಿಗೆ ಒಂದ್ಸಲ ಬಾಯ್ ಮಾಡಿ ಒಂದ್ ಫುಟೇಜ್ ತಗೋ.
ನಮ್ ಕಡೆ ಬಸ್ ಹೆಂಗ ಅದಾವ ನೋಡಿದ್ರ ಅಂತ ಅನ್ಕೋತೀವಿ. ಬರೀ ಹೊಲಗತ್ತೀವಿ ನೋಡ್ರಿ, ಬಸ್ ಹೆಂಗ್ ತುಂಬ ನೋಡ್ರಿ ಇಲ್ಲಿ. ಹೊಡಿಯಕ್ಕ ಸ್ಪೀಡ್ ಹೊಡಿಯಕ್ಕ.
ಬಾಯ್.
ಬಸ್ ಹಿಂದೆ ಹಾಕಿದ್ವಿ ಫೈನಲಿ. ಇವಾಗ ನಾವ್ ಎಲ್ಲಿದ್ದೀವಿ ಅಂದ್ರ ಇವಾಗ ಇಟಿಗಿ ಪೆಟ್ರೋಲ್ ಪಂಪ್ ಇದ್ದೀವಿ. ಇಟಿಗಿ ಪೆಟ್ರೋಲ್ ಪಂಪ್ ಇದ್ದು ಎಕ್ಸಿಟ್ ಆಗತ್ತೀವಿ. ನೋಡಕತ್ತಿರ್ಬೇಕು ಸುತ್ತಮುತ್ತ ಯಾವ ರೀತಿ ಅದ ಅಂತಾರೆ. ಸುಯ್ ಇಲ್ಲಿಂದ ಹತ್ತನಿ ರೋಡ್. ಒಂಥರ ಇದು ಅನ್ಸಕತ್ತೈತಿ,
ಏನ?
ಒಂಥರ ಮಜಾ ಬರಕತ್ತದಕ್ಕ ಈ ರೀತಿ ಹೊಲಕ್ಕ. ವ್ಯೂ ಮಸ್ತ್ ಐತಕ್ಕ. ಈಗ ಕ್ಲೈಮೇಟ್ನು ಚಲೋ ಐತಕ್ಕ.
ಎಸ್, ಅದೇ ಅಂದ್ರು ಖರೆ, ಇಲ್ಲಾಂದ್ರ ಮಳಿ ಬರ್ತಿತ್ತ ಈವ್ನಿಂಗ್.
ಹಾ ಅಕ್ಕ, ಇವಾಗ ನಾವು ಟೌನ್ ಪ್ಯಾಲೇಸ್ ನಿಯರ್ ಇದೀವಿ ಸ್ನೇಹಿತರೆ, ನೋಡಕತ್ತಿರ್ಬೇಕು. ಅಕ್ಕ ಗಾಡಿ ಬಾ ಸ್ಪೀಡ್ ಹೊಡ್ಲಿಕತ್ತಾರ.
ಏನಿಲ್ಲ, ನಾರ್ಮಲ್ ಓಡ್ಸಾತೀನಿ ನಾನ.
ಇದು ನಾರ್ಮಲ್ ಅಕ್ಕ ಸ್ಪೀಡಾ?
ಎಸ್, ಬರೇ 40 ಸ್ಪೀಡ್.
ಬಂದೀವ ನಾವು, ಬಂದೇವ ಸುರಂಗ ಬಾವಡಿ ನೋಡೋದಕ್ಕ. ಟೌನ್ ಪ್ಯಾಲೇಸ್ ಮುಂದೆ ಏನ ಇಲ್ಲೇ ಮುಗಿತಕ್ಕ.
ಏ ನಾ ನೋಡ್ಲೇ, ಇನ್ನು ಮುಂದೆ ಐತೆ ಅನಸ್ತೈತಿ.
ಅಕ್ಕ ಇಲ್ಲೇ ತಿರ್ಗಿಸ್ಕೊಂಬಿಡು ಅಕ್ಕ. ಮುಂದ್ ಮುಂದ್ ಮುಂದ್.
ಎಲ್ಲಿ ತಿರುಗಿಸ್ಕೊಳ್ಳಿ? ರೈಟ್?
ಹಾ ಅಕ್ಕ, ಮುಂದ ಇದ್ರ ಬಳಿ ತಿರ್ಸ್ಕೊಂಬಿಡು.
ಈ ಕಡೆ ಹೋಗ್ಬೇಕಾ ಹೊಳ್ಳಿ?
ಹಾ ಅಕ್ಕ, ಇಲ್ಲೇ ಅಲ್ಲೇ ಇದೆ.
ಅಂದ್ರ ಆ ಕಡೆ ಹೋಗ್ಬೇಕು, ವಾಪಸ್ ಹೋಗ್ಬೇಕು?
ಹಾ ಇಲ್ಲ, ಆ ಕಡೆ ಹೋಗ್ಬೇಕಕ್ಕ. ತಗೋ ಅಕ್ಕ.
ನಾವು ಸ್ವಲ್ಪ ಮುಂದೆ ಬಂದ್ಬಿಟ್ವಿ, ಹಂಗೆ ರೂಟ ತಪ್ಪಿ ಸ್ವಲ್ಪ ಸ್ವಲ್ಪ ಮುಂದೆ ಬಂದಿವಿ, ವಾಪಸ್ ಹೊಲಗತ್ತೀವಿ. ಮತ್ತ ಟೌನ್ ಪ್ಯಾಲೇಸ್ ಬಂದ್ ಬಳಕ ಹತ್ತಿನ ರೋಡ್ ಹೋಗೋ ಟೈಮಿಗೆ ರೈಟಿಗೆ ಇಲ್ಲೇ ಮುಂದೆ ಬಂದು ಹೊಳ್ಬೇಕಕ್ಕ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಐತೆ ಹೊಡಿಯಕ್ಕ.
ಎಲ್ಲಿಲ್ಲ?
ಹಾ ತಗೋಕ, ಇಲ್ಲೇ ತಗೋಕ, ಬರ್ತೈತೆ ತಗೋಕ ಇಲ್ಲಿ. ಸ್ನೇಹಿತರೆ ಈಗ ಒಳಗಲಗತ್ತೀವಿ, ಒಳಗತ್ತಿರ್ಬೇಕು.
ಏ ಇಲ್ಲಿ ಇದು ಐತಿ, ನನಗೆ ಗೊತ್ತೈತಿ. ಇಲ್ಲಿ ನೀರಿಂದ ಏನೋ ಸಮಥಿಂಗ್ ಐತಲ್ಲ ಇಲ್ಲಿ,
ಹಾ ಅಕ್ಕ, ನೀರಿಂದ ಅದೇ ಅಕ್ಕ, ಇಲ್ಲಿ
ಜಲ ಸಮಥಿಂಗ್ ಏನೋ ಐತಿ, ನಂಗೆ ನೆನಪಿಲ್ಲ ಅದು.
ಮುಂದೆ ಐತಕ್ಕ ಅದು. ತಗೋಕ ಹಿಂಗೆ ಸ್ಟ್ರೇಟ ತಗೋಕ.
ಅದ್ರ ಸಂಬಂಧ ಮಾಡಿದ.
ಯಾವ್ದ್ರ ಸಂಬಂಧ ಅಕ್ಕ?
ಅಂದ್ರೆ ಇಲ್ಲಿ like water supply starting Barishpur correct ನೋಡು.
Barishpur, ಬಾರಿಸ್ಪುರ್ ನಮಗಲ್ಲದು. ಇಲ್ಲಿ ವರ್ಕ ಕನ್ಸ್ಟ್ರಕ್ಷನ್ ನಡೆದ ಹೋಗೋ ಟೈಮಿಗೆ ದಾರ್ಯಾಗ. ಸ್ನೇಹಿತರೆ ಈಗ ನಾವು ಸುರಂಗ ಬಾವಡಿ ಹತ್ತಿರ ಬಂದ್ವಿ, ಇಲ್ಲಿ ನಿಯರ್ ಇದ್ದೀವಿ. ಟೌನ್ ಪ್ಯಾಲೇಸ್ ಸ್ವಲ್ಪ ಅಲ್ಲಿ ಮುಂದೆ ಬಂದು ಬೇಕ್ರಿ ಒಳಗೆ ಐತಲ್ಲ, ಬೇಕ್ರಿ ಐತಲ್ಲ, ಸಾತ್ ಕಬರಕ್ಕೆ ಹೋಗೋ ರೋಡಿಗೆ ಬರ್ಬೇಕು. ಅಲ್ಲೇ ಬಂದು ಸ್ವಲ್ಪ ಇಲ್ಲಿ ಮುಂದೆ ನೋಡಿದ್ರೆ ಸಿಗ್ತೈತೆ ರೂಟ್ ಹತ್ತದ. ಸ್ಟೇಟ್ ತಗೋಕ. ಇವಾಗ ಬಂದ್ವಿ, ಒಳಗಡೆ ಹೋಗ್ತಿದ್ವಿ. ಇಲ್ಲಿ ಬಂದ್ವಿ ನೋಡಿ, ಇಲ್ಲೇ ಸುಟ್ಟಿ ಅಲ್ಲಿ ಹಿಂದ್ಗಡೆ ಕಾಣ್ತಾ ಇರ್ಬೇಕು, ಅದೇ ಸಾತ್ ಕಬರ ಇಲ್ಲಿ ಮುಂದ್ಗಡೆನೇ ಐತಿ. ಯಾರೇ ಬರ್ಬೇಕಂದ್ರೆ ಹೇಳತ್ತೀವಿ ಸುರಂಗ ಬಾವಡಿ ನೋಡೋ ಸಲುವಾಗಿ. ಯಾಕೆ ಭಾಳಷ್ಟು ಜನ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತೇ ಇಲ್ಲ.
ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಅಲ್ಲ.
ನೋಡಿಗ ಗೊತ್ತೇ ಇಲ್ಲ ಪ್ಲೇಸ್. ಯಾಕ ನಾ ನೋಡ್ಕೊತೀನಿ, ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಒಂದು ಸ್ವಲ್ಪ ಫಾಲೋ ಮಾಡ್ರಿ ಇನ್ಸ್ಟಾಗ್ರಾಮ್ ನೋಡ್ಕೊತವ್ರು. ಬಂದ್ವಿ ಈಗ ನೋಡ್ರಿ, ಸ್ವಲ್ಪ ವಿಡಿಯೋ ಲಾಂಗ್ ಆದ್ರೂ ಪೂರ್ತಿ ವಿಡಿಯೋ ನೋಡ್ರಿ. Okay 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 okay. ಅಕ್ಕ ಸೇಫ್ಟಿ ಕರ್ಕೊಂಬಂದ್ರು. ಅಲ್ಲೇ ಐತೆ ನೋಡಕ್ಕ ಬಾರಿಸ್ಪುರ ಅಕ್ಕ, ನೀವು ಹೇಳಿದ್ದು ಅಲ್ಲ ಐತೆ ನೋಡಿ.
ಹಾ
ಇಲ್ಲ ಅಕ್ಕ ಹೇಳತ್ತಿಳು
ಇಲ್ಲ, ಅದು ಎಷ್ಟು ಗಂಟೆ ಕ್ಲೋಸಿಂಗ್?
4:30 5ಕ್ಕೆ ಕ್ಲೋಸ್ ಅಕ್ಕ.
ಸ್ವಲ್ಪ ಜಲ್ದಿ ಬರ್ಬೇಕಾಗಿತ್ತು.
ಮಸ್ತ್ ಐತಕ್ಕ, ಅದ್ರ ವಿಡಿಯೋ ಮಾಡ್ಯಾನಕ್ಕ ಅಣ್ಣ.
ಇಷ್ಟು ದೂರ ಬಂದು ಅದನ್ನ ಮಾಡಿಲ್ಲ ಅಂದ್ರೆ ಫುಲ್ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದೀವಿ. ನಮ್ದು ವಾಟರ್ ಸ್ಟೋರೇಜ್ ಇದೇನೈತಲ್ಲ ಫುಲ್ ಸ್ಟಾರ್ಟಿಂಗ್ ಪಾಯಿಂಟ್ ನೋಡೋಣ ಅಂತ. ಹೆಂಗೈತಿ, ಫುಲ್ ಬಯಲೈತಿ, ಮಜಾ ಬರತೈತಿ ನೋಡಕ್. ಫುಲ್ ಶಾಂತ ಐತಿ. ಸಣ್ಣ ಸಣ್ಣ ಏನು ಹುಳ ಇರ್ತಾವಲ್ಲ, ಚುಯ್ ಚುಯ್ ಮಾಡೋದು ಸೌಂಡ್ ಬರತೈತಿ ನಮಗೆ.
ಬಾಕ ಶ್ಲೋಕ ಅಕ್ಕ ಅಂತೂ ಈ ಥರ ಒಮ್ಮೆ ಬರ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ, ಇದೇ ಫಸ್ಟ್ ಟೈಮ್.
ಇಲ್ಲ ಇಲ್ಲ, ನಾನು ಇಲ್ಲಿಂದ ಬಾರಿಷ್ಪುರಿಗೆ ಬಂದೀನಿ, ಬಟ್ ಈ ಥರ ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು.
ಅಕ್ಕ ಅಲ್ಲ ಐತಲ್ಲಕ್ಕ, ಅದೇ ಸಾತ್ ಕಬರ್ ನೋಡಕ್ಕ.
ಓಕೆ
ಆ ಸಾತ್ ಕಬರ್ ಅಲ್ಲಿ ಐತಲ್ಲ, ಅಲ್ಲಿಂದ ಮುಂದೆ ಬಂದು ಇದು ಕಾಣಿಸ್ತೈತಿ, ಇಲ್ಲೇ ಬಾರಿಸ್ಪುರ ಐತಿ.
ಓಕೆ ಓಕೆ
ಅಂದ್ರೆ ಹೆಂಗೈತಂದ್ರ ಇದು ಅಲ್ಲಮಿನ ಮತ್ತು ತರ್ವಿದಿಂದ ಹಂಗಿತ್ತಂದ್ರೆ ಹಿಂಗೆ ಹಿಂಗೆ ಅದ ಅಕ್ಕ, ಇದು ಎತ್ರಿಗದ.
ಹಾ
ಇಲ್ಲಿ ಬಂದು ನೀರೆಲ್ಲ ಕಲೆಕ್ಷನ್ ಆಗ್ತೈತಕ್ಕ. ಇಲ್ಲಿಂದ ಮತ್ತೆ ರಾಮಲಿಂಗ ಕೆರೆಗೆ ಹೋಗ್ತಾವಕ್ಕ.
ಹ್ಞೂ ಹ್ಞೂ ಹ್ಞೂ
ಹೆಂಗಂದ್ರೆ ಹೆಚ್ಚಾಗಿ ನೀರು ರಾಮಲಿಂಗ ಕೆರೆಗೆ ಹೋಗಿ ಅಲ್ಲಿಂದ ಮತ್ತೆ ಕೈಗಾರಿಕೆ ಹೋಗ್ತೀವಕ್ಕ. ಇದು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸೋ ಸಲುವಾಗಿ ಈ ರೀತಿ ಮಾಡಿರುವಂಥ ಪ್ಲಾನ್ ಅಕ್ಕ ಆವಾಗಿನ ಕಾಲದಲ್ಲಿ.
ಓಕೆ ಓಕೆ ಹಾಂ ಹಾಂ ಹ್ಞೂ
ಇಲ್ಲೆಲ್ಲ ಕಟ್ಟಕ್ಕ ಈ ರೀತಿ ಬೇರೆ ಬೇರೆ ಕಡೆಯಿಂದ ಬಂದಾರಕ್ಕ.
ಓಕೆ.
ವಜ್ಜಲ್ಲಿ ಅಂದ್ರೆ ಸುರಂಗ ಬಾವಡಿ ಇಲ್ಲಿ ಇಲ್ಲ ಇಲ್ಲ ಸುತ್ತಮುತ್ತ ಕಂಟಿ ಬಾದಾವ ನೋಡ್ಬೋದು. ಬಿಜಾಪುರ ಬಗ್ಗೆ ತಿಳ್ಕೊಬೇಕಂದ್ರೆ ಇನ್ನ ಭಾಳ ಅಂದ್ರೆ ಭಾಳಷ್ಟು ಅದ ನೋಡಿ.
ಅಲ್ಲ, ನಮಗ್ ರೂಟ್ ಹೆಂಗ್ ಗೊತ್ತಾಗ್ಬೇಕು ಆಕಾಶ್?
ಸುತ್ತಮುತ್ತ ಅರ್ಧ ಕಾಣಿಸ್ತೈತೆ ಅನ್ಕರಿ ಅಕ್ಕ. ರೂಟ್ ಐತಲ್ಲಕ್ಕ, ಸಾಟ್ ಕಬರ್ ಮುಂದೆ ಬರೋದಕ್ಕ.
ಹಂಗಲ್ಲ, ಈಗ ನಾವು ಅಲ್ಲಿಂದ ಗಾಡಿ ನಿಲ್ಲಿಸ್ಕೊಂಡ್ ಬಂದ್ವಿ, ಈಗ ನಮ್ ವ್ಯೂವರ್ಸಿಗೆ ಗೊತ್ತಾಗ್ಬೇಕಂದ್ರೆ ಹೆಂಗ್ ಬರ್ಬೇಕು?
ಎಲ್ಲಿಂದ ಬರ್ಬೇಕಂದ್ರೆ ಟೌನ್ ಪ್ಯಾಲೇಸ್ ಬರ್ಬೇಕಕ್ಕ. ಟೌನ್ ಪ್ಯಾಲೇಸ್ ಸ್ವಲ್ಪ ಮುಂದ್ಗಡೆ ಬಂದು ರೈಟಿಗೆ ಹೊಲ್ಬೇಕಕ್ಕ.
ಅಲ್ಲಲ್ಲ,
ರೈಟ್ ರೋಡ್ ಒಟ್ಟ ಬಿಡ್ಲಿಕ್ಕೆ ಹೋಗ್ಬಾರ್ದಕ್ಕ, ಹೊಳ್ಳೆ ಬಾರ್ದವ್ರು ಎಲ್ಲಿ.
ಪಾಯಿಂಟ್ ಇಲ್ಲೇ ನೀರು ಕಾಣ್ಸತೈತಿ ನನಗ.
ಹಾಂ ಅಕ್ಕ ನೋಡಕ್ಕ, ಇದು ಮೊದಲು ಏನೋ ಕಾಣಿಸ್ತಿಲ್ಲಕ್ಕ.
ಕ್ರೇಜಿ. ಹಾ ಹಾ ಹಾ,
ಹಾಂ, ESI department ಬಂದು ಸ್ವಲ್ಪ ಏನೋ ವರ್ಷಿಗೆ ಒಂದು ಸರ್ತಿ ಯಾವ್ದಾದ್ರು ಮಾರ್ಲಿಮೆಂಟ್ ಕ್ಲೀನ್ ಮಾಡ್ತಾರಂತಕ್ಕ ಅವರು, ಸ್ವಚ್ಛ ಮಾಡ್ತಾರಂತ.
ಇಲ್ಲ ಕ್ಲೀನ್ ಮಾಡಿ ಕಾಣ್ಸಾತೈತಿ.
ಹಾಂ, ಮಾಡಗತ್ತೈತಕ್ಕ ನೋಡಕ್ಕ ಸುರಂಗ ಬಾವಡಿ ಅವನಕ್ಕ.
ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಗೆ ಅಲ್ಲಿ ಒಂದು ಕಲ್ ಮ್ಯಾಲು ಏನೋ ಹಾಕಿದ್ರು ಅವರು, ಪೇಂಟ್ ಮಾಡಿದ್ರು ಕಲ್ ಮೇಲೆ.
ಹಾಂ, ಈ ರೀತಿ ಕಾಣಿಸ್ತಿಲ್ಲ ಅಕ್ಕ ಇದು. ಈಗ ಬಾಕ
ಅಂದ್ರ ಫುಲ್ ಗಲೀಜಿತ್ತು ಅನ್ಕೋತಿ.
ಭಾಳ ಭಾಳ ಗಲೀಜಕ್ಕ ಇದು. ಈ ರೀತಿ ನಮ್ಗೆ ನೋಡೋಕೆ ಸಿಗ್ತಿದ್ದಿಲ್ಲ ಇದು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ಇದು ನೋಡಗತ್ತಿರ್ಬೇಕಕ್ಕ ಯಾವ ರೀತಿ ಅದ ಅಂದ್ಕರಿ.
ಓ,
ಇದೇ ಒಣಕ ನಿಮ್ಮ ಏನಂತ್ರ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಬಾ ಅಕ್ಕ ಈ ಕಡೆ.
ಭಾಳ ಸಣ್ಣದ ಅನ್ಸಾತೈತಿ.
ಇಲ್ಲಿಂದ ವಾಟರ್ ಟನಲ್ ಚಾಲು ಆಗ್ತೈತಕ್ಕ.
ಎಸ್ ಎಸ್, ಸ್ಟೆಪ್ಸ್ ತರ ಐತಿ.
ಇಲ್ಲಿಂದ ಇದು ಇನ್ನೂ ಭಾಳ ದೊಡ್ಡದೈತಕ್ಕ ಇದು. ಇಲ್ಲಿಂದ ನೀರು ಈಗ ಸ್ಟಾಪ್ ಆಗಿದೆ ಅಷ್ಟೇ. ಇಲ್ಲಿ ಈ ಕಡೆ ಬಾ ಅಕ್ಕ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಐತೆ ನೋಡಿ ಇದು ಗೋಪುರ. ನಿಮ್ಗೆ ಇಲ್ಲಿ ಕಾಣಿಸಕತ್ತಿರ್ಬೇಕು. ಇದು ಮಿನಿಮಮ್ ಒಂದು 50ರಿಂದ ಒಂದು 60 ಫುಟ್ ಗುಂಬದ ಅಂತ ಇದು ಬಾವಿ. ಈ ಬಾವಿ ಒಳಗೆ ಕಲೆಕ್ಷನ್ ಆಗಿ ಇಲ್ಲಿಂದ ನೀರು ಎಲ್ಲಿ ಹೋಗ್ತೀವಿ ಅಂದ್ರೆ ಇಬ್ರಾಹಿಂ ರೋಜಾಯಿಂದ ಒಂದು ಇದು ಐತಿ. ಏನಪ್ಪ ಅಂತ ಮಸೂತಿ ಮುಂದೆ ಒಂದು ಈ ರೀತಿ ಗೋಪುರ ಅದ, ಅಲ್ಲಿ ತನಕ ಕಲೆಕ್ಷನ್ ಐತಿ. ನೀವು ಹೋಗಿ ಚೆಕ್ ಮಾಡ್ತೀರ, ಚೆಕ್ ಮಾಡ್ಬೋದು ಯಾರಾದ್ರೂ ಹೊಸ ವಿಡಿಯೋ ನೋಡಿರ್ತೀರ ಅಂದ್ರೆ.
ಈಗ ನಾವ್ ಇದ್ರಾಗ ಬಿದ್ವಂದ್ರ ಸಿಗಲ್ಲ.
ಹಾಂ ಅಕ್ಕ, ಸಿಗ್ತೀವಕ್ಕಂದ್ರೆ ಭಾಳ ಗುಮ್ಮ ಐತಕ್ಕ, ಮತ್ತೇನಿಲ್ಲ.
ಅಂದ್ರೆ ಈಗ ಫುಲ್ ಡೀಪ್ ಐತಿ.
ಹಾಂ, ಭಾಳ ಭಾಳ ಡೀಪ್ ಐತಕ್ಕ. ಅಂಥವು ಏನೇ ಅದಾವ 2-3 ಕಂಬ ಮುಣುಗ್ತಾವಕ್ಕ, ಲೈಟಿನ ಕಂಬ ಆಟ ಗುಮ್ಮ ಐತಿ.
ಓ, ಅಂದ್ರೆ ಬೇಸಿಗೆ ಕಾಲದಾಗ
ಖುಲ್ಲ ಇರ್ತೈತಕ್ಕ, ಖುಲ್ಲ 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 ಅಂದ್ರೆ ಖುಲ್ಲ ಅಂದ್ರೆ ಖಾಲಿ ಇರ್ತೈತಿ.
ಫುಲ್ ಇರ್ತೈತಿ ಅವಾಗೂ, ಖುಲ್ಲ ಖಾಲಿ ಇರ್ತೈತಿ. ಅಂತ ಎಂಡ್ ಪಾಯಿಂಟಿಗೆ ಬರ್ರಿ.
ಹೋಗ ಮಸ್ಜಿದ್ ಸೈಡಿ ಐತಿ, ಬರ್ರಿ ಹೋಗಮ್ಮು ಬಾ. ಹೆಂಗ್ ರೂಟ್ ಹಂಗ
ಇದಕ್ಕ ಅಲ್ಲಿ ಸ್ವಚ್ಛ ಮಾಡ್ದಂಗ ಇಲ್ಲಿನೂ ಸ್ವಚ್ಛ ಮಾಡ್ಬೇಕು. ಏನೇನೋ ಒಗದಾರಪ್ಪ. ಸಾವ್ಕಾಸ್ ಬಾ ಈ ಕಡೆಯಿಂದ.
ಸ್ಲೋ ಬಾಕ ಬರ್ಬೋದಕ್ಕ.
ಬರ್ಬೋದಲ್ಲಿ
ಐತ್ರಿ ಸ್ವಲ್ಪ. ಅಂದ್ರ ಇಲ್ಲಿ
ಭಾಳ ಕಷ್ಟ ಪಡ್ಲಕತ್ತಾರ ಅಕ್ಕ, ನೋಡ್ಬೋದು ಅಲ್ಲಿಂದ ಇಲ್ಲಿ ಬರ್ಲಕತ್ತಾರ.
ಕೆಲವೊಬ್ರಿಗೆ ರಿಯಾಕ್ಷನ್
ಹಿಲ್ಸ್ ಹಾಕೊಂಡಿ ನಾ ಮತ್ ಮ್ಯಾಲೆ.
ಏ ಅಪ್ಪ, ಅಂದ್ರ ಇದು ನಾ ಹೇಳ್ದ ಗೊತ್ತೇನಕ್ಕ ನಿನಗೆ, ಅಲ್ಲಿಂದ ಲಾಸ್ಟ್ ಇಲ್ಲೇ ಬಂದು ಇದಾಗ್ತೈತೆ.
ಸ್ಟಾರ್ಟಿಂಗ್ ಇಲ್ಲಿಂದ ರೀ ಆ ಕಡೆ ಹೋಗೋದು.
ಏ ಇಲ್ಲ, ಇದು ಲಾಸ್ಟ್, ಇದು ಎಂಡ್ ಪಾಯಿಂಟ್.
ಈಗ ನಾವು ಎಂಡ್ ಪಾಯಿಂಟಿಗೆ ಬಂದೀವಿ.
ಇದು ಎಲ್ಲೈತಿ?
ಇಲ್ಲಿ ಐತಿ ಸೈಡ್.
ಇಲ್ಲೊಂದ್ ಮಸ್ತಿ ಐತಿ.
ಇದೇನ್ ಕಂಟಿ ಎಲ್ಲೆಲ್ಲಿಂದ ಕರ್ಕೊಂಡು ಹೊಂಟಿ ಆಕಾಶ?
ಹಾ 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 ಇಲ್ಲ ಐತ್ ನಾವು ಅಕ್ಕ ಸ್ವಲ್ಪ ಐತ್ ಬಾಕ, ಬಂದಿ ಬಾಕ ನಾವು.
ನಂಗ ಆಗಲ್ಲಪ್ಪ ಅಲ್ಲಿ ಹೋಗಾಕ.
ಇದು ಲಾಸ್ಟ್ ಟನಲ್ ಅನ್ಬೋದು ಸ್ನೇಹಿತರೆ.
ನ್ಯಾಷನಲ್ ಜಿಯೋಗ್ರಾಫಿಕ್ ಚಾನಲ್ದವ್ರು ಯಾಕೆ ಮಾಡ್ತಾರೋ, ಹೆಂಗ್ ಮಾಡ್ತಾರೋ.
ಅಂದ್ರೆ ನಾನು ಈ ಇಷ್ಟು ಈ ಪರಿ ಐತಂತ ನಾನು ಅನ್ಕೊಂಡಿರ್ಲಿಲ್ಲ. ಇದೇನು?
ಇಲ್ಲ ಐತ್ ಬಾಕ, ಇದೇ ಅಕ್ಕ ಗುಹೆ ಸುರಂಗ.
ಅದೇ ರೀ ಈ ಕಡೆ.
ಓ ಓಕೆ.
ಅಲ್ಲಿ ಆ ಕಡೆ
ಬಾಕ ಇಲ್ಲಿ.
ಆ ಕಡೆ ಒಂದು ಮೊನ್ನೆ ನಮ್ ದೋಸ್ತ ಕರ್ಕೊಂಡ್ ಬಂದಿದ್ದಲ್ಲ, ಆ ಮೈಕೈ ಎಲ್ಲ ಹುಳ ಕಡ್ದ.
ನೋಡಾತಿನ ಒಳಗೆ ಏನ್ ಸಿಗ್ತದೇನಂತ.
ಒಳಗೆ ಏನು ಸಿಗಲ್ಲಕ್ಕ, ಬಂದ ರಾವಣ ಬರ್ತಾನ ನಮಗೆ ಹೊರಗ. ಯಾರೆಲ್ಲ ಈ ಒಂದು ವಿಡಿಯೋ ನೋಡಿರ್ತಿರಲ್ಲ, ಅಕ್ಕಗಂತ್ರ ಬಾಳ ಮಚ್ಚ ಕಿಡ್ಲಿಗತ್ತವ.
ನನ್ ಮೊದ್ಲೇ ಬಿ ಪಾಸಿಟಿವ್.
ಏ ಡೆಂಗು ಬರ್ತದ ಫುಲ್ ಇದು ಮಾಡಕತ್ತಾರ. ಯಾರಾದ್ರೂ ಹೊಸ್ದಾಗ್ ನೋಡಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತ ಅಕ್ಕ ಏನ್ ಹೇಳ್ತಾರ ಅದ್ ಕೇಳ್ರಿ. ಅಕ್ಕ ಏನ್ ಹೇಳ್ತೀರ ಅಕ್ಕ?
ಇಲ್ಲಿ ಬರೋಕಿಂತ ಪೈಲ ಒಂದ್ ಸ್ವಲ್ಪ ಮಚ್ಚರ್ದ ಏನಾದ್ರು ಸೊಲ್ಯೂಷನ್ ಹಚ್ಕೊಂಡ್ ಬರ್ರಿ. ನನಗಂತೂ ಭಾಳ ಕಡಾಕತೈತಿ. ಬರ್ರಿ ನಮ್ ಬಿಜಾಪುರ್ನ ಎಕ್ಸ್ಪ್ಲೋರ್ ಮಾಡ್ರಿ, ಎಷ್ಟಾಗತ್ತ ಅಷ್ಟ್ ಎಕ್ಸ್ಪ್ಲೋರ್ ಮಾಡ್ರಿ. ನಾವ್ ಹೇಳಿದ ಪ್ಲೇಸಸ್ಸಿಗೆ ಒಂದ್ ಸ್ವಲ್ಪ ಓಡಾಡ್ರಿ. ಯಾಕಂತಂದ್ರ ಒಂದ್ ಸ್ವಲ್ಪ ಯಾರು ಜಿಯೋಗ್ರಫಿ, ನ್ಯಾಷನಲ್ ಜಿಯೋಗ್ರಫಿ ನೋಡ್ತಿರಲ್ಲ ಅವ್ರಿಗೆ ಬೆಸ್ಟ್ ಅನಸ್ತೈತಿ. ಲೈಕ್ ಅಡ್ವೆಂಚರಸ್. ಈಗ ಮೊದ್ಲೇ ಮಳಿಗಾಲ ಐತಿ, ಎಲ್ಲಾ ಹಸಿ ಹಸಿ ಕಾಣ್ಸಾತೈತಿ. ಈಗ ಬಂದ್ ನೋಡ್ರಿ, ಮಸ್ತ್ ಮಜಾ ಬರ್ತೈತಿ, ಒಂಥರ ಮಜಾ ಬರ್ತೈತಿ ಮಚ್ಚರ್ ಕಡಸ್ಕೊಳಕು. <laughs>
ನಾ ಮತ್ತ ಅಕ್ಷತಕ್ಕ ಮತ್ತ ರಾಜೇಶ್ ಅಣ್ಣ ಮೂರು ಜನ ಬಂದಿದ್ವಿ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ. ಮತ್ತ ಬಾಯ್ ಬಾಯ್, ಲವ್ you.